Because
ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ನಿಮಗೆಲ್ಲರಿಗೂ Instagram ನಲ್ಲಿ ಪರಿಚಯದ ಎರಡು ಮುಗ್ಧ ಹೃದಯಗಳ ಪ್ರೇಮದ ಕತೆ ಪಾರ್ಟ್ 2ಗೆ ಸ್ವಾಗತ ಸುಸ್ವಾಗತ. ನನಗೆ ಅನಿಸಿರುತ್ತೆ ಎಲ್ಲರೂ ಕೂಡ ಪಾರ್ಟ್ 1 ನೋಡಿರ್ತೀರ ಅಂತ. ಹಾಗೆ ಮುಂದೇನಾಯಿತು ಅನ್ನೋ ಪ್ರಶ್ನೆಗೆ ಎಷ್ಟೋ ಜನ ಯೂಟ್ಯೂಬ್ನಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ ಹುಡುಗಿ 100% ಓಕೆ ಅಂದಿರ್ತಾಳೆ ಅಂತ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಅಥವಾ ಅಭಿಪ್ರಾಯ ತಿಳಿಸಿದ್ದೀರಾ. ಆದರೆ ಮುಂದೇನಾಯಿತು ಅನ್ನೋ ಪ್ರಶ್ನೆಗೆ ಉತ್ತರ ಈ ವಿಡಿಯೋ ಮುಖಾಂತರ ಕೊಡ್ತಾ ಹೋಗ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇದು 2025 ಹೊಸ ವರ್ಷದ ಮೊದಲ ಕಣ್ಣೀರಿನ ಕತೆ. ಅಂದರೆ ಬ್ರೇಕಪ್ ಆಯಿತು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಕಾಡಬಹುದು, ಬಟ್ ಅಸಲಿ ಕತೆ ಈಗ ಶುರು ಮಾಡೋಣ.
ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಅವತ್ತು ರಾತ್ರಿ ನಾನು ಜಾತ್ರೆ ಮುಗಿಸಿಕೊಂಡು ಮನೆಗೆ ಬಂದು ಅವಳು ಕೊಟ್ಟ ಸ್ಮೈಲ್ ಬಾಲ್ನ ನೋಡ್ತಾ ಜಾತ್ರೆಯಲ್ಲಿ ನಡೆದದ್ದನ್ನು ನೆನೆಸ್ಕೊಳ್ತಾ ನಗ್ತಾ ಇದ್ದೆ. ಇದಾದ ಮೇಲೆ ಒಂದು ದಿನದ ನಂತರ ಆ ಹುಡುಗಿ ಕಡೆಯಿಂದ ಒಂದು ಮೆಸೇಜ್ ಬಂತು, ಹಾಯ್ ಊಟ ಆಯಿತಾ ಅಂತ. ನಾನು ಜಸ್ಟ್ ಆಯಿತು ಅಂದೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಅವಳು ಕೇಳಿದ್ಲು, ಅಂತೂ ಪ್ಲಾನ್ ಮಾಡಿ ಮೀಟ್ ಮಾಡಿದ್ವಿ ಅಂತ. ಅದಕ್ಕೆ ನಾನು ಹೇಳಿದೆ, ನಿಜ, ಆದರೆ ಇದು ನಮ್ಮ ಪ್ಲಾನ್ ಅಲ್ಲ, ಗಾಡ್ಸ್ ಪ್ಲಾನ್ ಅಂತ. ಅದಕ್ಕೆ ಅವಳು ಹ್ಞೂ ನಿಜ, ನಾನು ಮುಂಚೆನೇ ಹೇಳಿದ್ದೆ ಅಲ್ವಾ, ಟೈಮ್ ಬಂದಾಗ ಏನಾಗಬೇಕೋ ಅದಾಗುತ್ತೆ ಅಂತ ಅಂದ್ಲು. ನಾನು ಎಸ್ ನಿಜ, ಆದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದೆ. ಅದಕ್ಕೆ ಅವಳು ಯಾಕೆ ಅಂತ ಕೇಳಿದ್ಲು. ನಾನು ಹೇಳಿದೆ, ನಾನು ನಿಮ್ಮನ್ನು ನೀಟಾಗಿ ನೋಡಲಿಲ್ಲ, ಮಾತಾಡೋಕ್ಕೂ ಆಗಲಿಲ್ಲ ಅಂದೆ. ಅದಕ್ಕೆ ಅವಳು, ನೋಡಿದ್ರಿ ಅಲ್ವಾ, ಒಂದು ಸಲನಾ ಎರಡು ಸಲನಾ, ಎಷ್ಟೋ ಸಲ ನೋಡಿದ್ರಿ ಅಲ್ವಾ ಅಂದ್ಲು. ಅದಕ್ಕೆ ನಾನು ಮತ್ತೆ not satisfaction ಅಂದೆ. ಅವಳು ಹ್ಞೂ ಅಂದ್ಲು. ಆಮೇಲೆ ನಾನು ಕೇಳಿದೆ, ಮೀಟ್ ಮಾಡೋದಕ್ಕೆ ಹ್ಯಾಪಿನಾ ಅಂದೆ. ಅದಕ್ಕೆ ಅವಳು, ನೋಡಿಲ್ವಾ, ನಿಮ್ಮನ್ನು ನೋಡಿದ ತಕ್ಷಣ ನನ್ನ ರಿಯಾಕ್ಷನ್ ಪ್ರಾಮಿಸ್ ಖುಷಿ ಆಯಿತು, ಅಂದ್ಕೊಂಡೇ ಇರಲಿಲ್ಲ ಅಂದ್ಲು. ನಾನು ಕೂಡ ಸೇಮ್, ನನಗೂ ಹಾಗೆ ಅನ್ನಿಸ್ತಿದೆ ಅಂದೆ. ಆಮೇಲೆ ಅವಳು, ನಿಮಗೆ ಗಿಫ್ಟ್ ಕೊಟ್ಟೆ ಅಲ್ವಾ, ಅದರ ಬೆಲೆ ಕಡಿಮೆ ಇರಬಹುದು, ಆದರೆ ಯಾಕೋ ಸ್ಮೈಲ್ ಬಾಲ್ ಕೊಡಬೇಕಂತ ಅನ್ನಿಸ್ತು ಅಂದ್ಲು. ಅದಕ್ಕೆ don't worry, that's very expensive gift to me ಅಂತ ಹೇಳಿದೆ. ಆ್ಯಕ್ಚುಲಿ ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ನಾನು ಕೂಡ ಕಡಿಮೆ ಬೆಲೆ ಇರೋ ಗಿಫ್ಟ್ ಕೊಟ್ಟೆ, ಟೈಮ್ ತುಂಬ ಕಡಿಮೆ ಇತ್ತು, ಅವಸರ ಕೂಡ ಆಯಿತು ಅಂದೆ. ಅದಕ್ಕೆ ಅವಳು, ಹ್ಞೂ ನಾನು ನಿಮಗೆ ಗಿಫ್ಟ್ ಕೊಟ್ಟೆ, ವಿಶ್ ಕೂಡ ಮಾಡಿದೆ, ಯಾವಾಗಲೂ ಖುಷಿಯಾಗಿರಿ ಅಂತ ಅಂದ್ಲು. ನಾನು ಹ್ಞೂ ನಿಜ ಅಂದೆ.
ಆಮೇಲೆ ಅವಳು ಹೇಳಿದ್ಲು, ಹೇ, ನನಗೆ ಯಾರೂ ಕೂಡ ಆ ಥರ ಗಿಫ್ಟ್ ಕೊಟ್ಟಿಲ್ಲ, ನಾನು ಕೂಡ ಯಾರ ಹತ್ರನೂ ಇಸ್ಕೊಂಡಿಲ್ಲ, ಫಸ್ಟ್ ಟೈಮ್ ಅಂದ್ಲು. ಅದಕ್ಕೆ ನಾನು, ನನಗೆ ಗೊತ್ತು ನೀನೇನು ಅಂತ ಅಂದೆ. ಅದಕ್ಕೆ ಅವಳು ಹ್ಞೂ ಅಂದ್ಲು. ಆ್ಯಂಡ್ ಸಾರಿ, ಒಂದು ವಿಷಯಕ್ಕೆ ನಿಮ್ಮನ್ನು ಸರಿಯಾಗಿ ಮಾತಾಡಿಸೋಕ್ಕೆ ಆಗಲಿಲ್ಲ, ಮತ್ತು ಯಾರನ್ನೂ ಕೂಡ ಪರಿಚಯ ಮಾಡಿಕೊಡಲಿಲ್ಲ, ಸರಿಯಾಗಿ ಬಾಯ್ ಅಂತ ಕೂಡ ಹೇಳೋಕ್ಕೆ ಆಗಲಿಲ್ಲ ಅಂದ್ಲು. ಅದಕ್ಕೆ ನಾನು ಹೇಳಿದೆ, ನನಗೂ ತುಂಬ ಬೇಜಾರಾಯಿತು, ನಾನು ಕೂಡ ಸರಿಯಾಗಿ ಮಾತಾಡೋಕ್ಕೆ ಆಗಲಿಲ್ಲ, ಸೆಲ್ಫಿ ಕೂಡ ತೊಗೊಂಡಿಲ್ಲ ನಾವಿಬ್ಬರು ಅಂದೆ. ಅದಕ್ಕೆ ಅವಳು, ಆ್ಯಕ್ಚುಲಿ ಏನು ಗೊತ್ತಾ, ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಕೇಳಬೇಕು ಅಂದ್ಕೊಂಡೆ, ಮತ್ತು ಯಾಕೋ ಬೇಡ ಅಂತ ಸುಮ್ಮನೆ ಆದೆ ಅಂದ್ಲು. ಅದಕ್ಕೆ ನಾನು ಹೇಳಿದರೆ ಚೆನ್ನಾಗಿತ್ತು ಅಂದೆ. ನನಗೆ ನೈಟ್ ಮನೆಗೆ ಬಂದಾಗ ಈ ಥರ ನೆನಪು ಬಂತು ಅಂದೆ. ಅದಕ್ಕೆ ಅವಳು, ಇರಲಿ ಬಿಡಿ, ನೆಕ್ಸ್ಟ್ ಟೈಮ್ ಮೀಟ್ ಮಾಡಿದಾಗ ಸೆಲ್ಫಿ ತಗೊಳ್ಳೋಣ ಅಂದ್ಲು. ಅದಕ್ಕೆ ನಾನು ಯಾವಾಗ ಅಂತ ಕೇಳಿದೆ. ಅದಕ್ಕವಳು ಅದು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂದ್ಲು. ನಾನು ಅವಾಗ ಹೇಳಿದೆ, ಒನ್ ಟೈಮ್ ಅನ್ಎಕ್ಸ್ಪೆಕ್ಟೆಡ್ ಆಯ್ತಲ್ವಾ, ಇವಾಗ ಆ ಥರ ಬೇಡ, ಪ್ಲಾನ್ ಮಾಡೋಣ ಅಂದೆ. ಅದಕ್ಕೆ ಅವಳು, ನೋಡುವ, ನನಗೆ ಪ್ಲಾನ್ ಮಾಡಿ ಆಗೋದಕ್ಕಿಂತ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆದರೆ ಸರ್ಪ್ರೈಸ್ ಇರುತ್ತೆ, ಮೊನ್ನೆ ಆಯಿತು ಅಲ್ವಾ ಹಾಗೆ ಅಂದ್ಲು. ಅದಕ್ಕೆ ನಾನು ಓಕೆ ಬಟ್ I can't ಅಂದೆ. ಅದಕ್ಕೆ ಯಾಕೆ ಅಂತ ಕೇಳಿದ್ಲು. ನಾನು ಅರ್ಥ ಮಾಡ್ಕೊ ಅಂದೆ. ಅದಕ್ಕೆ ಅವಳು ಅರ್ಥ ಆಗುತ್ತೆ ಬಟ್ ಏನು ಮಾಡೋಕ್ಕಾಗುತ್ತೆ ಅಂದ್ಲು. ನಾನು ಭಾನುವಾರ ಮೀಟ್ ಮಾಡೋಣ ಅಂದೆ. ಅದಕ್ಕೆ ಅವಳು ನೋಡ್ತೀನಿ, ಪಕ್ಕಾ ಕನ್ಫರ್ಮ್ ಹೇಳೋಕ್ಕೆ ಆಗಲ್ಲ ಅಂದ್ಲು. ನೆಕ್ಸ್ಟ್ ಡೇ ಬರೋಕ್ಕೆ ಆಗಲ್ಲ, ಮನೇಲಿ ಕಳಿಸಲ್ಲ, ಹೊರಗಡೆ ಎಲ್ಲೂ ಅಂದ್ಲು. ನಾನು ಹೇಗಾದರೂ ಮ್ಯಾನೇಜ್ ಮಾಡಿ ಅಂದೆ. ಅದಕ್ಕೆ ಅವಳು ಆಗೋಣ ಬಿಡಿ, ಇನ್ನೂ ಟೈಮ್ ಬರಲಿ ಅಂದ್ಲು. ಹಾಗೆ ಮಾತಾಡ್ತಾ 20ಗೆ ಇನ್ನೊಂದು ಜಾತ್ರೆ ಇದೆ, ಅಲ್ಲಿಗೆ ಬನ್ನಿ, ನಾವು ಫ್ಯಾಮಿಲಿ ಸಮೇತ ಬರ್ತೀವಿ ಅಂದ್ಲು. ಅವಾಗ ನಾನು ಹೇಳಿದೆ, ಬಟ್ ಅಲ್ಲಿ ಬಂದರೂ ಕೂಡ ಎಲ್ಲರ ಮುಂದೆ ಮಾತಾಡಿಸೋಕ್ಕೆ ಆಗಲ್ಲ ಅಂದೆ. ಅದಕ್ಕೆ ಅವಳು ಏನು ಮಾಡೋಕ್ಕಾಗುತ್ತೆ, ನಮ್ಮ ಮನೇಲಿ ಒಬ್ಬಳನ್ನೇ ಎಲ್ಲಿಗೂ ಕಳಿಸಲ್ಲ ಅಂದ್ಲು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾನು ಅವಳಿಗೆ ಹೇಳಿದೆ, ಎಕ್ಸ್ಪೆಕ್ಟೇಷನ್ ಆಲ್ವೇಸ್ ಹರ್ಟ್ಸ್ ಅಂದೆ. ಅದಕ್ಕೆ ಅವಳು ಅರ್ಥ ಮಾಡ್ಕೊಳ್ಳಲ್ವಾ, ಏನೇನೋ ರಿಸ್ಕ್ ಇರುತ್ತೆ, ಅದೆಲ್ಲ ಫೇಸ್ ಮಾಡಬೇಕು ಅಂದ್ಲು. ಅದಕ್ಕೆ ನಾನು ಟ್ರೈ ಮಾಡಿ ನೋಡು ಅಂದೆ. ಅದಕ್ಕೆ ಅವಳು ಸರಿ ಮಲ್ಕೊಳ್ಳಿ, ಟೈಮ್ ಆಯಿತು ಅಂದ್ಲು. ಅದಕ್ಕೆ ನಾನು ಕನಸಲ್ಲಿ ಕೂಡ ನೀವೇ ಬರ್ತೀರ ಅಂದೆ. ಅದಕ್ಕೆ ಅವಳು ಹೇಗೆ ಅಂದ್ಲು. ಅದಕ್ಕೆ ನಾನು ಡೈರೆಕ್ಟ್ ಸಿಕ್ಕಾಗಿ ಹೇಳ್ತೀನಿ ಅಂದೆ. ಅದಕ್ಕೆ ಅವಳು ಏನು ಮಾಡ್ತೀರ ನೋಡಿ ಅಂದ್ಲು. ಮೆಸೇಜ್ ಮಾಡ್ತಾ ಮಾಡ್ತಾ ನಿದ್ದೆನೇ ಹೋಯಿತು. ಮೆಸೇಜ್ ಮಾಡ್ತಾ ನಿಮಗೆ ಏನೋ ಹೇಳಬೇಕು ಅಂದೆ. ಅದಕ್ಕೆ ಅವಳು ಹೇಳಿ ಕೇಳೋಣ ಅಂದ್ಲು. ಅದಕ್ಕೆ ನಾನು ಹೇಳಿದೆ, ನಾನು ಆಲ್ರೆಡಿ ಹೇಳಿದ್ದೀನಿ, ನೀವೇ ಹೇಳಿ ಅಂದೆ. ಅದಕ್ಕೆ ಅವಳು ಇಲ್ಲ, ನೀವೇ ಹೇಳಿ ಅಂದ್ಲು. ನಾನು ಡೈರೆಕ್ಟಾಗಿ I love you ಅಂದೆ.
ಬಂಡ್ ಬಂಡವಾಗಿ ಮಾತಾಡಕ್ ಬರಲ್ಲ ನನಗೆ. ನನಗೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ಸುತ್ತೆ.
ಆವಾಗ ಅವಳ ರಿಯಾಕ್ಷನ್ ಹೇಗಿತ್ತು ಅಂದರೆ, ಯಪ್ಪ ಸೀದಾ ಅಲ್ಲಿವರೆಗೂ ಹೋದ್ರಾ, ನಾವು ಫ್ರೆಂಡ್ಸ್ ಅಲ್ವಾ ಅಂತ ಅಂದ್ಲು.
You are also a friend, my girlfriend.
ನಿಜ ಹೇಳಬೇಕಂದ್ರೆ ಆ ಹುಡುಗಿಗೆ ನನ್ನ ಮೇಲೆ ಪ್ರೀತಿ ಇಲ್ಲದೆ ಹೋಗಿದ್ರೆ ಅಷ್ಟೊಂದು ತಾಳ್ಮೆಯಿಂದ ಮೆಸೇಜ್ ಮಾಡ್ತಾ ಇರಲಿಲ್ಲ.
ಋಷಿಯಂತೆ ಇದ್ದೆ, ಖುಷಿಯಂತೆ ಬಂದೆ, ಮುಂಗುರುಳ ಸರಿಸಿ.
ಆಮೇಲೆ ನಾನು ಅವಳಿಗೆ ಹೇಳಿದೆ, ಮುಂಚೆನೇ ಹೇಳಿದ್ದೆ ಅಲ್ವಾ ನಿಮಗೆ ಅಂದೆ. ಅದಕ್ಕೆ ಅವಳು ಸರಿ ಟೈಮ್ ಆಯಿತು ಮಲ್ಕೊಳ್ಳಿ ಅಂದ್ಲು. ನಾನು ಆದರೂ ಬಿಡಲಿಲ್ಲ. I love you ಪ್ರಶ್ನೆಗೆ ಉತ್ತರ ಬೇಕು, ಎಸ್ ಆರ್ ನೋ ಹೇಳಿ ಅಂದೆ. ಅದಕ್ಕೆ ಅವಳು ಏನು ಸಡನ್ನಾಗಿ ನೀವು ಸುಮ್ಮನೆ ಇರಿ ಅಂದ್ಲು. ಅದಕ್ಕೆ ನಾನು ವೇಟ್ ಮಾಡಿ ಹೇಳಿ ಅಂದೆ. ಅದಕ್ಕೆ ಅವಳು ಅದೆಲ್ಲ ಏನು ಬೇಡ, ನೀವು ಸುಮ್ಮನೆ ಇರಿ ಅಂದ್ಲು. ನಾನು ಪದೇ ಪದೇ ಕೇಳ್ತಾನೆ ಇದ್ದೆ, ಕನ್ಫರ್ಮ್ ಮಾಡಿ ಮೇಡಮ್ ಅಂದೆ. ಪ್ರಶ್ನೆ ಕೊಟ್ಟಿದ್ದೀನಿ, ಉತ್ತರ ಕೊಡಿ ಮೇಡಮ್ ಅಂತ ಕೇಳ್ತಾ ಇದ್ದೆ.
I love you ಅನ್ನೋ ಮೂರೇ ಮೂರು ಪದನ ನೀವ್ ಹಿಂಗೆ ಎಸ್ಬಿಟ್ರೆ ನಾನು ಹಂಗೆ ಕ್ಯಾಚ್ ಹಾಕೊಂಡ್ಬಿಡ್ತೀನಿ.
ಅದಕ್ಕೆ ಅವಳು ಇಲ್ಲ ಆಗಲ್ಲ ನನ್ನ ಕೈಲಿ ಉತ್ತರ ಕೊಡೋಕ್ಕೆ ಅಂದ್ಲು. ಅಲ್ಲಿಂದ ಸ್ಟಾರ್ಟ್ ಆಯಿತು ನೋಡಿ. ನಾನು ಕೇಳ್ತಾನೆ ಇದ್ದೆ, ರೀ I love you ಹೇಳ್ರಿ ಅಂತ ಕೇಳ್ತಾನೆ ಇದ್ದೆ. ಅದಕ್ಕೆ ಅವಳು ರೀ ಸುಮ್ಮನೆ ರೀ ಅಂತಿದ್ಲು. ಅದಕ್ಕೆ ಅವಳಿಂದ ಅವತ್ತು ಉತ್ತರ ಸಿಗಲೇ ಇಲ್ಲ. ಮರುದಿನ ಅವಳು ಪಾರ್ಟ್ 1 ಸ್ಟೋರಿ ನೋಡಿ ನಂಬೋಕೆ ಆಗ್ತಿಲ್ಲ, ಇಷ್ಟೆಲ್ಲ ಹೇಳಿದಿರಾ, ಇಷ್ಟೆಲ್ಲ ಆಗಿದೆನಾ ಅಂತ ಅಂದ್ಕೊಂಡಿರ್ಲಿಲ್ಲ. ಒಂದೊಂದು ಕಡೆ ನೀವು ಹೇಳಿದ್ದು ಸ್ವಲ್ಪ ಬೇಜಾರಾಯಿತು, ಬಟ್ ಇಷ್ಟ ಆಯಿತು, thanks ಅಂತ ಹೇಳಿದ್ಲು. ಅದಕ್ಕೆ ನಾನು ಬಟ್ ರಿಯಾಲಿಟಿ ಹೇಗಾಯಿತೋ ಅದನ್ನೇ ಹೇಳಿದ್ದೀನಿ, ತಪ್ಪಾಗಿದ್ದರೆ ಸಾರಿ ಅಂದೆ. ಅದಕ್ಕೆ ಅವಳು ಹ್ಞೂ ಅದು ಈ ವಿಡಿಯೋ ಪರ್ಸ್ನಲ್ಗಾ ಅಥವಾ ಹೇಳಬೇಕು ಅಂತ ಹೇಳಿದ್ದ ಅಂದ್ಲು. ಅದಕ್ಕೆ ನಾನು ಹೇಳಿದೆ ಇದು ಮೆಮೊರೀಸ್ಗೋಸ್ಕರ ಅಂದೆ. ಏನು ಗೊತ್ತಾ, ಪ್ರಪಂಚದಲ್ಲಿ ಪ್ರೀತಿ ಮಾಡೋರು ತುಂಬ ಜನ ಇದ್ದಾರೆ, ಆದರೆ ಅವರ love story ಅವರಿಗೆ ಗೊತ್ತಿರಲ್ಲ. ಬಟ್ ನಮ್ಮ love story ಈ ವಿಡಿಯೋಯಿಂದ ನಮ್ಮಿಬ್ಬರಿಗೂ ಕೇಳಿದ ಹಾಗೆ ಆಗುತ್ತೆ, ಹಾಗೆ ಕೊನೆಯವರೆಗೂ ನೆನಪುಗಳು ಶಾಶ್ವತವಾಗಿ ಉಳಿಯುತ್ತೆ. ಕೇಳೋಕ್ಕೂ ತುಂಬ ಮಜವಾಗಿರುತ್ತೆ, ಮರೆಯೋಕ್ಕೂ ಕೂಡ ಆಗಲ್ಲ. ಹಾಗೆ ಮೆಸೇಜ್ ಮಾಡ್ತಾ ಮಾಡ್ತಾ ನಾನು ಅವಳಿಗೆ ಹೇಳಿದೆ, ಆ್ಯಕ್ಚುಲಿ ಇವತ್ತು ಸಾಯಂಕಾಲ ನಿಮ್ಮೂರಿಗೆ ಬರೋ ಪ್ಲಾನ್ ಇತ್ತು, ಮತ್ತೆ ಬೇಡ ಅಂತ ವಾಪಸ್ ಬಂದೆ ಅಂದೆ. ಅದಕ್ಕೆ ಅವಳು ಹೌದಾ ಸರಿ ಇವಾಗ ಬೇಡ ಬಿಡಿ, ನೆಕ್ಸ್ಟ್ ಟೈಮ್ ಬರುವಂತೆ ಅಂದ್ಲು. ನನಗೆ ತುಂಬ ಖುಷಿಯಾಯಿತು, ನನ್ನ ಪ್ರೀತಿ ಯಾವುದೇ ಕಲ್ಮಶ ಇಲ್ಲದೆ ಸಾಗ್ತಾ ಇದೆ ಅಂತ.
साथ मगर ना जाने फिर भी है जैसे एक दूरी।
ಮರುದಿನ ಮೆಸೇಜ್ ಮಾಡುವಾಗ ಅವಳಿಗೆ ಕೇಳಿದೆ, ನಮ್ಮಿಬ್ಬರ love story ವಿಡಿಯೋ ನೋಡಿದ್ರಲ್ವಾ, ನಿಮಗೆ ಹ್ಯಾಪಿನಾ ಅಂದೆ. ಅದಕ್ಕೆ ಅವಳು ನನಗೋಸ್ಕರ ಒಬ್ಬರು ವಿಡಿಯೋ ಮಾಡ್ತಾರೆ, ನನ್ನ ಬಗ್ಗೆ ಹೇಳ್ತಾರೆ ಅಂದರೆ ನನಗೆ ಖುಷಿನೇ. ಫಸ್ಟ್ ಟೈಮ್ ಒಬ್ಬರು ನನಗೆ ದೇವತೆ ಅಂತ ಹೇಳಿದ್ದು ಅಂದ್ಲು. ಅವಳ ಉತ್ತರಕ್ಕೆ ಫುಲ್ ಫಿದಾ ಆಗೋದೆ.
ಒಂದು ನಿಜ ಹೇಳ್ತೀನಿ ನಿಮಗೆಲ್ಲರಿಗೂ, ಅವಳು ನನಗೆ ಲೈಫಲ್ಲಿ ಸಿಕ್ಕರೂ ಸಿಗದೇ ಇದ್ದರೂ ಅವಳು ಯಾವತ್ತಿಗೂ ಕೂಡ ನನಗೆ ದೇವತೆನೇ. ಅಷ್ಟು ಇಷ್ಟಪಡ್ತೀನಿ ಅವಳನ್ನು. ನನ್ನ ದೇವತೆನ ನೋಡಲು ಪ್ರತಿದಿನ ಕಾಯ್ತಾನೆ ಇರ್ತೀನಿ.
ದೇವತೆ ನಿನ್ನ ನೋಡಲು ಪ್ರತಿ ಕ್ಷಣವೂ ಕಾಯುವೆನು.
ಹೀಗೆ ಮೆಸೇಜ್ ಮಾಡ್ತಾ ಅವಳಿಗೆ ಕೇಳಿದೆ, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ನೋಡಿದ್ರ ನಮ್ಮಿಬ್ಬರ ಲವ್ ಸ್ಟೋರಿ ವೀಡಿಯೋಗೆ ಕಮೆಂಟ್ಸ್ ಏನು ಬಂದಿದೆ ಅಂತ ಅಂದೆ. ಅದಕ್ಕವಳು ಹ್ಞೂ ನೋಡಿದೆ, ಎಲ್ಲರೂ ಎಸ್ ಅಂತ ಹಾಕಿದ್ದಾರೆ, ಮುಂದೇನಾಯಿತು ಅಂತ ಹಾಕಿದ್ದಾರೆ ಅಂದ್ಲು. ನಾನು ಅದಕ್ಕೆ ಕೇಳಿದೆ, ಮುಂದೇನಾಯಿತು ನೀವೇ ಹೇಳಿ ಅಂತ ಅವಳ ಮುಂದೆ ಕ್ವಶನ್ ಮಾರ್ಕ್ ಇಟ್ಟೆ. ಅದಕ್ಕೆ ಅವಳು ಎಸ್ ಆರ್ ನೋ ಎರಡರಲ್ಲೊಂದು ಹೇಳಬೇಕಾಗಿತ್ತು. ಅದಕ್ಕೆ ಅವಳು ಇನ್ನೂ ಟೈಮ್ ಇದೆ ತಗೊಳ್ಳಿ ಅಂದ್ಲು. ಅದಕ್ಕೆ ನಾನು ಟೈಮ್ ಇಲ್ಲ ಬೇಗ ಹೇಳಿ ಅಂದೆ. ಮತ್ತೆ ಅದಕ್ಕೆ ಅವಳು ಏನಾದರೂ ಹೇಳಿ ಮ್ಯಾನೇಜ್ ಮಾಡಿ ಅಂದ್ಲು. ಅದಕ್ಕೆ ನಾನು ನನಗೆ ಸುಳ್ಳು ಹೇಳೋಕ್ಕೆ ಬರಲ್ಲ, ನಿಜ ಹೇಳ್ತೀನಿ ಅಂದೆ. ಅದಕ್ಕೆ ಅವಳು ಇಕ್ಕಟ್ಟಲ್ಲಿ ಸಿಕ್ಸಿದ್ದೀರ, ಯಾಕೆ ಈ ಥರ ಆಯಿತು ಬಿಡಿ, ಇವಾಗ ಅದನ್ನು ತಲೆ ಕೆಡ್ತಾ ಇದೆ, ಲವ್ ಎಲ್ಲ ಯಾಕೆ ಬೇಕು, ಇನ್ನೂ ಟೈಮ್ ಇದೆ ಅದಕ್ಕೆ ಅಂದ್ಲು. ಅದಕ್ಕೆ ನಾನು ಟೈಮ್ ಯಾವಾಗ ಬರುತ್ತೆ ಅಂದೆ. ಅದಕ್ಕೆ ಅವಳ ಉತ್ತರ, ಲವ್ ಮಾಡೋಕ್ಕೆ ಇನ್ನೂ ಟೈಮ್ ಇದೆ, ನಿಮ್ಮ ಗೋಲ್ ರೀಚ್ ಆಗಿ ಇನ್ನೂ ತುಂಬ ಸಕ್ಸಸ್ ಆಗಬೇಕು ನೀವು ಅಂದ್ಲು. ಆಮೇಲೆ ನಾನು ಹೇಳಿದೆ, ರಾಜನಿಗೆ ರಾಣಿಯ ಅವಶ್ಯಕತೆ ಇದೆ ಅನಿಸುತ್ತೆ ಅಂದೆ. ಅದಕ್ಕೆ ಅವಳು, ಅದು ಸಾಮ್ರಾಜ್ಯ ಆಳಿದ ಮೇಲೆ, ಇನ್ನೂ ಆಳಿಲ್ಲ ನೀವು, ಪಟ್ಟಾಭಿಷೇಕ ಆಗಬೇಕು, ಆದ ಮೇಲೆ ರಾಣಿ ಅಂದ್ಲು. ಹೀಗೆ ಮೆಸೇಜ್ ಮಾಡ್ತಾ ಮಾಡ್ತಾ ನಾನು ಹೇಳಿದೆ, ಇಬ್ಬರು ಸೇರಿ ಜೊತೆಗೆ ವಿಡಿಯೋ ಮಾಡೋಣ, ವ್ಲಾಗ್ಸ್ ಮಾಡೋಣ, ಮತ್ತು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಣ. ಎಷ್ಟೋ ಜನ ಕಪಲ್ಸ್ ಜೊತೆಗೆ ವಿಡಿಯೋ ಮಾಡಿ ಜೀವನ ಮಾಡ್ತಾ ಇದ್ದಾರೆ, ಸಾಧನೆ ಕೂಡ ಮಾಡಿದ್ದಾರೆ. ಅವರಲ್ಲಿ ನಾವು ಕೂಡ ಒಬ್ಬರಾಗ್ತೀವಿ, ಜೋಡಿ ಚೆನ್ನಾಗಿರುತ್ತೆ ಅಂದೆ. ಅದಕ್ಕೆ ಅವಳು, ನಿಮಗೆ ಗೊತ್ತು ಅಲ್ವಾ ನನ್ನ ಕಷ್ಟ, ಮನೇಲಿ ಪರ್ಮಿಷನ್ ಕೊಡಲ್ಲ, ತುಂಬ ಸಮಸ್ಯೆ ಆಗುತ್ತೆ, ಮತ್ತು ಈ ಥರ ಅಂದರೆ ಒಪ್ಪೋದೇ ಇಲ್ಲ, ಇದೆಲ್ಲ ನನ್ನ ಕೈಲಿ ಫೇಸ್ ಮಾಡೋಕ್ಕೆ ಆಗಲ್ಲ ಅಂದ್ಲು. ಅದಕ್ಕೆ ನಾನು ಇರಿ ಇನ್ನೂ ಟೈಮ್ ಇದೆ ಅಂದೆ. ಹಾಗೆ ಮೆಸೇಜ್ ಮಾಡ್ತಾ ನಾನು ಕೇಳಿದೆ, ಯಾವತ್ತಿದ್ದರೂ I love you ಹೇಳೋದೆ, ಇವತ್ತೇ ಹೇಳಿ ಅಂದೆ. ಅದಕ್ಕೆ ಅವಳು ಗುಡ್ ನೈಟ್ ಅಂದ್ಲು. ಮಲ್ಕೊಂಡೆ. ಅಲ್ಲಿಂದ ನಾನು ಅವಳಿಗೆ ಕಾಡೋಕ್ಕೆ ಶುರು ಮಾಡಿದೆ, I love you ರೀ, I love you ರೀ ಅಂತ. ಒಂಥರ ರಾಜ್ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಪಾರು ಅವ್ರಿಗೆ ಪ್ರಪೋಸ್ ಮಾಡ್ದಂಗೆ ಶುರುವಾಯ್ತು ನೋಡಿ ಅಲ್ಲಿಂದ. ಜನವರಿ 13ನೇ ತಾರೀಕು ರಾತ್ರಿ ಮೆಸೇಜ್ ಮಾಡ್ತಾ ಇರಬೇಕಾದ್ರೆ ನಾನು ಅವಳಿಗೆ ಕೇಳಿದೆ, ನಾಳೆ ನಾವು ಮೀಟ್ ಮಾಡೋಣವಾ ಅಂತ. ಅದಕ್ಕೆ ಅವಳು ಮನೇಲಿ ಕೇಳಬೇಕು, ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದ್ಲು. ಅದಕ್ಕೆ ನಾನು ಸರಿ ಬೇಗ ಕೇಳು, ಎಲ್ಲಾದರೂ ಹೊರಗಡೆ ಹೋಗೋಣ, ಮಿಸ್ ಮಾಡಬೇಡ ಅಂದೆ. ಅದಕ್ಕೆ ಅವಳು ಟ್ರೈ ಮಾಡ್ತೀನಿ ಬಟ್ ಕನ್ಫರ್ಮ್ ಇಲ್ಲ ಅಂದ್ಲು. ನಾನು ಮತ್ತೆ ಕೇಳಿದೆ, ನಾಳೆ ಮೀಟ್ ಮಾಡೋಕ್ಕೆ ಆಗುತ್ತಾ ಅಥವಾ ಇಲ್ವಾ ಅಂತ.
ಅದಕ್ಕೆ ಅವಳು ಸಾರಿ ಆಗಲ್ಲ ಅಂದ್ಲು. ಆವಾಗ ನಾನು ಅವಳಿಗೆ ಹೇಳಿದೆ, ನೀವು ಯಾಕೆ ಸಾರಿ ಕೇಳ್ತೀರಾ, ಎಕ್ಸ್ಪೆಕ್ಟ್ ಮಾಡಿದ್ದು ನಾನೇ ಅಲ್ವಾ ಅಂದೆ. ಅದಕ್ಕೆ ಅವಳು ಹೀಗಂದರೆ ನಾನು ಏನು ಮಾಡಲಿ, ನಮ್ಮದು ದೊಡ್ಡ ಫ್ಯಾಮಿಲಿ ಅಂತ ಗೊತ್ತು ತಾನೇ, ಅದರಲ್ಲೂ ಎಲ್ಲರನ್ನ ಬೀಟ್ ಮಾಡಿ ನಾನು ಏನೂ ಮಾಡೋಕ್ಕೆ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ ನನಗೆ ನಿಮ್ಮ ಫೀಲಿಂಗ್ಸ್ ಅರ್ಥ ಆಗುತ್ತೆ, ಬಟ್ ನನ್ನಿಂದ ಏನು ಮಾಡೋಕ್ಕೆ ಆಗ್ತಾಯಿಲ್ಲ, ಯಾರಿಗೆ ಹೇಳಲಿ ಹೇಳಿ ಅಂದ್ಲು. ಜನವರಿ 14 ಬೆಳಗ್ಗೆ ಅವಳಿಂದ ಫಸ್ಟ್ ವಿಶ್ ಬಂತು, ಹ್ಯಾಪಿ ಸಂಕ್ರಾಂತಿ ಅಂತ. ನಿಮಗೂ ಕೂಡ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ವಿಶ್ ಮಾಡಿದೆ. ಹಾಗೆ ಇನ್ನೊಂದು ಹೇಳಿದೆ, ಇವತ್ತು ನಾವಿಬ್ಬರು ಮೀಟ್ ಮಾಡ್ತೀವಿ ಅಂತ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು, ತುಂಬ ಖುಷಿಯಾಗಿತ್ತು, ಬಟ್ ಏನೂ ಆಗಲಿಲ್ಲ ಅಂದೆ. ಅದಕ್ಕೆ ಅವಳು ಹ್ಞೂ ಬಟ್ ಏನು ಮಾಡಲಿ ಅಂದ್ಲು. ಅದಕ್ಕೆ ನಾನು ನನ್ನಿಂದ ಏನು ಸಾಧ್ಯನೋ ಅದೆಲ್ಲ ಮಾಡ್ತಾಯಿದ್ದೀನಿ, ಉಳಿದದ್ದು ನಿಮಗೆ ಬಿಟ್ಟಿದ್ದು ಅಂದೆ. ಅದಕ್ಕೆ ಅವಳು ಏನು ಮಾಡಲಿ ಅಂದ್ಲು. ಅದಕ್ಕೆ ನಾನು ಮತ್ತೆ ಎಕ್ಸ್ಪೆಕ್ಟೇಷನ್ ಆಲ್ವೇಸ್ ಹರ್ಟ್ಸ್ ಅಂದೆ. ಅದಕ್ಕೆ ಅವಳು ಯಾಕೆ ಯಾವಾಗಲೂ ಹೇಗೆ ಹೇಳ್ತೀರಾ, ನನಗೂ ಹರ್ಟ್ ಆಗುತ್ತೆ, ಆ ಥರ ಹೇಳಬೇಡಿ ಅಂದ್ಲು. ಅದಕ್ಕೆ ನಾನು ಅವಳಿಗೆ ಹೇಳಿದೆ, ನೀನೇ ನೋಡ್ತಾ ಇದೆಯಲ್ವಾ, ಯಾವುದೂ ಆಗ್ತಾಯಿಲ್ಲ, ಕಾಲ್ ಮಾಡೋಕ್ಕೂ ಆಗ್ತಾಯಿಲ್ಲ, ಮೀಟ್ ಮಾಡೋಕ್ಕೂ ಆಗ್ತಾಯಿಲ್ಲ, ನಮ್ಮಲ್ಲಿರೋ ಫೀಲಿಂಗ್ಸ್ನ ವಾಟ್ಸಪ್ನಲ್ಲಿ ತೋರಿಸೋಕ್ಕೆ ಆಗಲ್ಲ ಅಂದೆ. ಅದಕ್ಕೆ ಅವಳು ಹಾಗೆ ಯಾಕೆ ಅನ್ಕೋತೀರಾ, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಲು. ಅದಕ್ಕೆ ನಾನು ಏನು ಒಳ್ಳೇದೋ ಏನೋ ಒಂದು ಗೊತ್ತಾಗ್ತಿಲ್ಲ ಅಂದೆ. ಅವಳು ಅದಕ್ಕೆ ಆಗುತ್ತೆ ಬಿಡಿ, ಆಲ್ is well ಅಂದ್ಲು. ಬರ್ತಾ ಬರ್ತಾ ಮೆಸೇಜ್ ಸ್ಪೀಡು ಕಡಿಮೆ ಆಯಿತು ಅವಳದು. ಅದಕ್ಕೆ ನಾನು ಅವಳಿಗೆ ಹೇಳಿದೆ, ನೀನು ಒಂದು ಪಾರಿವಾಳ ಸಾಕು, ನಾನು ಒಂದು ಪಾರಿವಾಳ ಸಾಕ್ತೀನಿ ನಿನಗೋಸ್ಕರ ಅಂದೆ. ಯಾಕಂದರೆ ಹಳೆ ಕಾಲದಲ್ಲಿ ಮೆಸೇಜ್ ಕಳ್ಸೋಕ್ಕೆ ಫೋನ್ ಆಗಲಿ ವಾಟ್ಸಪ್ ಆಗಲಿ ಯಾವುದೂ ಇದ್ದಿಲ್ಲ. ಒಂದು ಮೆಸೇಜ್ನ ರವಾನೆ ಮಾಡಬೇಕಂದ್ರೆ ಒಂದು ಪಾರಿವಾಳಕ್ಕೆ ಲೆಟ್ರ್ ಕಟ್ಟಿಬಿಟ್ಟು ಕಾಲಿಗೆ ಕಳಿಸ್ತಾಯಿದ್ರು. ಆವಾಗ ಮೆಸೇಜ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಕ್ತಾಯಿತ್ತು. ಸೊ ಆ ಒಂದು ಕಾರಣಕ್ಕೆ ಅವಳಿಗೆ ಹೇಳಿದೆ. ಅವಳು ಯಾಕೆ ಅಂದ್ಲು. ನಾನು ಹೇಳಿದೆ, ಅದರಲ್ಲಿ ಮೆಸೇಜ್ ಟೈಪ್ ಮಾಡಿ ಲೆಟರ್ ಇಟ್ಟು ಕಳಿಸಿ ಅಂದೆ. ಅದಕ್ಕೆ ಅವಳು ನಗ್ತಾ ಒಳ್ಳೆ ಐಡಿಯಾ ಅಂದ್ಲು. ಅದಕ್ಕೆ ನಾನು ಅವಳ ಮೇಲೆ ಕೋಪ ಮಾಡಿಕೊಂಡೆ. ಆಗ ಅವಳು ಏನು ಮಾಡಲಿ ನಾನು, ಪದೇ ಪದೇ ಫೋನ್ ನೋಡ್ತಾನೆ ಕೂತಿರಲ್ಲ, ಅರ್ಥ ಮಾಡ್ಕೊಳ್ಳಿ ಅಂದ್ಲು. ಅದಕ್ಕೆ ನಾನು ನನಗೆ ಅರ್ಥ ಆಗುತ್ತೆ, ಬಟ್ ನಿನ್ನ ನೋಡದೆ ಮಾತಾಡದೆ ಇರೋಕೆ ಆಗಲ್ಲ, that's okay ಅಂದೆ. ಹೀಗೆ ಮೆಸೇಜ್ ಮಾಡ್ತಾ ಇರಬೇಕಾದ್ರೆ ನಮ್ಮಿಬ್ಬರ ನಡುವೆ ಮೊದಲ ರಾಹುಕಾಲ ಬಂತು. ಅದು ಹೇಗೆ ಅಂದರೆ, ನಾನು ಅವಳಿಗೆ ಕೇಳಿದೆ, ಎಲ್ಲರೂ ಕೇಳ್ತಾ ಇದ್ದಾರೆ ಮುಂದೆ ಏನಾಯಿತು ಅಂತ. ಅಲ್ಲಿಂದ ಸ್ಟಾರ್ಟ್ ಆಯಿತು ನೋಡಿ ನಮ್ಮಿಬ್ಬರ ನಡುವೆ ಮೊದಲ ರಾಹುಕಾಲ.
ಅದಕ್ಕೆ ಅವಳು ನನಗೆ ಕಷ್ಟ ಆಗ್ತಾಯಿದೆ ಉತ್ತರ ಕೊಡೋಕ್ಕೆ ಅಂದ್ಲು. ಅದಕ್ಕೆ ನಾನು ಕಷ್ಟ ಯಾಕಾಗುತ್ತೆ ಅಂದೆ. ಅದಕ್ಕೆ ಅವಳು ಇಕ್ಕಟ್ಟಲ್ಲಿ ಸಿಕ್ಕಿದ್ದೀರ ನನ್ನ, ಎಸ್ ಅಂತ ಹೇಳೋದು ನೀವು ಅಂದ್ಕೊಂಡಷ್ಟು ಸುಲಭ ಅಲ್ಲ, ತುಂಬ ರಿಸ್ಟ್ರಿಕ್ಷನ್ ಇದೆ, ಅದನ್ನು ದಾಟಿ ಬರೋಕ್ಕೆ ಆಗಲ್ಲ, ಪ್ರಾಬ್ಲಮ್ ಆಗುತ್ತೆ ನಮಗೂ ಮತ್ತು ನಿಮಗೂ, ಇದರಲ್ಲಿ ಇಬ್ಬರ ಲೈಫು ಕೂಡ ಹಾಳಾಗುತ್ತೆ, ಯೋಚನೆ ಮಾಡಿ ಸ್ವಲ್ಪ ಅಂದ್ಲು. ನಾನು ಮತ್ತೆ ಸೀರಿಯಸ್ ಆಗಿ ಕೇಳಿದೆ, ಎಸ್ ಆರ್ ನೋ ಅಂದೆ. ಅದಕ್ಕೆ ಅವಳು ಕೋಪ ಮಾಡಿಕೊಂಡು ಹಾಂ ಎಸ್ ಅಂದರೆ what next ಅಂತ ಕೇಳಿದ್ಲು. ಮೆಸೇಜ್ ಮಾಡುವ ರೀತಿಯೇ ಬದಲಾಗಿತ್ತು. ಆಮೇಲೆ ಮುಂದೆ ಮೆಸೇಜ್ ಮಾಡ್ತಾ ಅವಳು ಹೇಳಿದ್ಲು, ಒಂದು ವೇಳೆ ನಾನು ಎಸ್ ಅಂದರೂ ಕೂಡ ನಿಮ್ಮ ಕರಿಯರ್ಗೂ ತೊಂದರೆ ಆಗಬಹುದು, ಅದಕ್ಕೆ ನನಗೆ ಭಯ ಆಗ್ತಿದೆ, ನಾವಿಬ್ಬರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳಿದ್ಲು.
ಅವಳನ್ನ ಏನ್ ಅನ್ಕೊಂಡವಳು ಗೊತ್ತಾ? ಒಳ್ಳೆ ಫ್ರೆಂಡು ಅನ್ಕೊಂಡಿದ್ದಾಳೆ ಕಣೋ, ಫ್ರೆಂಡ್ ತರ ಫ್ರೆಂಡ್ ಕಣೋ, ಅರ್ಥ ಆಯ್ತಾ? ಬಿಟ್ಟು ಬೇರೆ ಏನು ಕೇಳಮ್ಮ,
ಹೀಗೆ ಮೆಸೇಜ್ ಮಾಡ್ತಾ ಮಾಡ್ತಾ ಜನವರಿ 14ರ ರಾತ್ರಿ ಅವಳ ಮೆಸೇಜಲ್ಲೂ ಬದಲಾವಣೆ ಕಾಣ್ತು. ಇಬ್ಬರ ನಡುವೆ ರಾಹುಕಾಲ ಕೂಡ ಬಂತು, ಅಂದರೆ ಜಗಳ ಕೂಡ ಆಯಿತು. ಒಂದು ಕ್ಷಣ ಮನಸ್ಸಿಗೆ ತುಂಬಾ ನೋವಾಯಿತು. ಅವತ್ತು ರಾತ್ರಿ ಅಳ್ತಾನೆ ಮಲ್ಕೊಂಡಿರ್ಬೇಕಾದ್ರೆ ನಮ್ಮಿಬ್ಬರ ನಡುವೆ ಆದ ಘಟನೆಗಳು ಕಣ್ಣ ಮುಂದೆ ಸಾಗ್ತಾನೆ ಇತ್ತು. ಇದು ಹೊಸ ವರ್ಷದ ಮೊದಲ ಕಣ್ಣೀರು.